ಇಲ್ಲಿ ನಾನು ಒಂದು ಬಟ್ಲಾಗಷ್ಟು ನೆನೆಸಿಟ್ಕೊಂಡಿರುವಂಥ ಚೆನ್ನಾಗಿ ಬೇಳೆಯನ್ನು ತೊಗೊಂಡಿದ್ದೀನಿ ರೀ. ಈ ಬೇಳೆಯನ್ನು ತೊಳೆದ್ಬಿಟ್ಟು ಒಂದು 2 ಅವರ್ ನೆನೆಸ್ಬಿಟ್ಟು ತೊಗೊಂಡಿದ್ದೆ. ಇಲ್ಲಿ 2 ಟೊಮ್ಯಾಟೊವನ್ನು ತೊಗೊಂಡಿದ್ದೀನಿ. ನಾನು ಒಂದು ಟೊಮ್ಯಾಟೊವನ್ನೇ ಬಳಸ್ತೀನಿ. ಈಗ ಮಿಕ್ಸಿ ಜಾರ್ಗೆ ನೆನೆಸಿಟ್ಕೊಂಡಿರುವಂಥ ಬೇಳೆಯನ್ನು ಹಾಕ್ತಾಯಿದ್ದೀನಿ. ಯಾವ ಬಟ್ಲೆ ಬೇಳೆಯನ್ನು ಹಾಕಿನಲ್ರಿ ಅದರಲ್ಲೇ ಅರ್ಧ ಬಟ್ಲಾಗಷ್ಟೇ ಸಣ್ಣ ರವೆ ಅಥವಾ ಉಪ್ಪಿಟ್ಟು ರವೆಯನ್ನು ಹಾಕ್ತಾಯಿದ್ದೀನಿ. ಒಂದು ಟೊಮ್ಯಾಟೊವನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಫಸ್ಟ್ ಹಾಗೆ ಗ್ರೈಂಡ್ ಮಾಡಿ ಆಮೇಲೆ ನೀರನ್ನು ಹಾಕ್ಬಿಟ್ಟು ರುಬ್ಬಿ ತೊಗೋತೀನಿ ರೀ ನಾನು ಇದನ್ನು. ನೋಡಿ, ಈಗ ಇದನ್ನು ರುಬ್ಕೊಂಡು ತೊಗೊಂಡಿದ್ದೀನಿ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ಇದನ್ನು ನೋಡಿ ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ ರೀ. ಈಗ ಮಿಕ್ಸಿ ಜಾರ್ಗೆ ಇನ್ನೊಂದು ಅರ್ಧ ಬಟ್ಲಾಗಷ್ಟು ನೀರನ್ನು ಹಾಕಿಬಿಟ್ಟು ಹಾಕ್ತೀನಿ ರೀ. ನೋಡಿ, ಇದನ್ನು Dosa ಹಿಟ್ಟಿನ ಹದಕ್ಕೆ ಮಾಡ್ಕೋಬೇಕ್ರಿ. ನಾನಿವತ್ತು ಚೆನ್ನಾಗಿ ಬೇಳೆಯಿಂದ ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಸೋಡಾ, ಈನೋ, ಮೊಸರು ಏನನ್ನೋ ಬಳಸ್ತೇನೆ. ದಿಢೀರಾಗಿ Dosa ಮಾಡೋ ಬೇಳೆ ಒಂದು ನೆನೆಸಿಟ್ರೆ ನೀವು ದಿಢೀರಾಗಿ ಏನು ಮಾಡ್ಕೋಬೋದು, Dosa ಅಥವಾ Breakfast ರೆಡಿ ಆಗ್ತದೆ ರೀ. ಆಲ್ರೆಡಿ ತವೆಯನ್ನು ಕಾಯ್ಲಿಕ್ಕಿಟ್ಟಿದ್ದೆ ನೋಡಿರಿ. ಈ ರೀತಿ Dosa ಹಾಕಿದ್ಮೇಲೆ ನೀವು ಇದನ್ನು ಲೋ ಫ್ಲೇಮ್ದಲ್ಲಿಟ್ಟನೇ ಬೇಯಿಸ್ರಿ. ಅವಾಗ ತುಂಬಾ ಕ್ರಿಸ್ಪಿಯಾಗಿರುವಂಥ Dosa ಬರ್ತಾವೆ. ಇಲ್ಲ ಇನ್ನೂ ಜಾಸ್ತಿ ನಮಗೆ ಕ್ರಿಸ್ಪಿ ಬೇಕಂದ್ರೆ ನೀವು ಇಲ್ಲಿ 3/4 ಬಟ್ಲಾಗಷ್ಟು ರವೆಯನ್ನು ಹಾಕ್ಬೋದು ರೀ, ನಡೀತದೆ. ನೋಡಿ, ಕಲರ್ನು ಎಷ್ಟು ಚೆನ್ನಾಗಿ ಬಂದೈತಿ, ತುಂಬ ಕ್ರಿಸ್ಪಿಯಾಗಿರುವಂಥ Dosa ರೆಡಿ ಆಗ್ಯದ ರೀ. ನೋಡಿ, ರಾತ್ರಿ ಬೇಳೆ ನೆನೆಸಿಟ್ಟು ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಮಾಡ್ಕೋಬೋದು. ನೋಡಿ, ಈ ರೀತಿ ಪ್ಲೇನ್ Dosa ಹಾಕಿದ್ದೀನಿ. ನೀವು ಇದರಲ್ಲಿ ಪನ್ನೀರನ್ನು ತುರಿದ್ಬಿಟ್ಟು ಹಾಕ್ಬೋದು, ಪಿಜ್ಜಾ ಪಾಸ್ತಾ ಸಾಸನ್ನು ಹಾಕ್ಬೋದು, ಸೆಜ್ವಾನ್ ಚಟ್ನಿಯನ್ನು ಹಾಕ್ಬೋದು, ನಡೀತದೆ ರೀ ನಿಮಗೆ. ನೋಡಿ, ನೀವು ಒಂದು ಚಟ್ನಿ ಮಾಡ್ಕೊಂಡ್ರೆ Breakfast ರೆಡಿ ಆಗ್ತದೆ ರೀ. ನನಗೆ 2 ದೋಸೆಯನ್ನು ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಎಷ್ಟು ಚೆನ್ನಾಗಿ Dosa ಬಂದಾಗ ನೋಡಿರಿ. ಬೇಳೆ ಒಂದು ರುಬ್ಕೊಂಡ್ರೆ ನಿಮ್ದು Breakfast ರೆಡಿ ಆಗ್ತದೆ ರೀ. ಇದು ಫರ್ಮೆಂಟೇಷನ್ ಮಾಡೋದು, ಸೋಡಾ, ಈನೋ ಏನನ್ನೂ ಹಾಕಿಲ್ಲ ರೀ. ಇದನ್ನು ನೀವು ಪ್ರೋಟೀನ್ Dosa ಅಂತಲೂ ಕರಿಬೋದು. ನೋಡಿ, ನೀವು ಎಣ್ಣೆ ಬದಲಿ ತುಪ್ಪನೂ ಹಾಕೋಬೋದು ನೋಡಿರಿ. ಆದರೆ Dosa ಹಾಕಿದ್ಮೇಲೆ ಲೋ ಫ್ಲೇಮ್ದಲ್ಲಿಟ್ಟನೇ ಬೇಯಿಸ್ರಿ ಇದನ್ನು. ನೋಡಿ, ನಾನು ಇಲ್ಲೊಂದು ಸ್ವಲ್ಪ ಪಿಜ್ಜಾ ಪಾಸ್ತಾ ಸಾಸನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಸಾಸು, ಪನ್ನೀರು ಹಾಕಿರೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಇಲ್ಲ ಪ್ಲೇನ್ ಹಾಗೆ ಹಾಕಿಬಿಟ್ಟು ನೀವು ಕಾಯಿ ಚಟ್ನಿ ಅಥವಾ ಈರುಳ್ಳಿ ಟೊಮೆಟೊ ಚಟ್ನಿ ಮಾಡ್ಕೊಂಡ್ರೆ Breakfast Dosa ರೆಡಿ ಆಗ್ತದೆ ರೀ. ನೋಡಿ, ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ನೋಡಿ, ನಾನು ನಿಮಗೆ 2 ದೋಸೆಯನ್ನು ಹಾಕಿ ತೋರಿಸಿದ್ದೀನಿ. ನೋಡಿರಿ, Dosa ಕಲರ್ ನೋಡಿರಿ, ಆ ಟೊಮ್ಯಾಟೊ ಫ್ಲೇವರು ತುಂಬಾ ಚೆನ್ನಾಗಿರ್ತದೆ ರೀ. ನಾವು ಮುರಿದು ಬಿಟ್ಟು ತೋರಿಸ್ತೀವಿ ನೋಡಿರಿ ಇದ್ರ ಕ್ರಿಸ್ಪಿನೆಸ್. ಸೌಂಡ್ದಿಂದಾನೇ ಗೊತ್ತಾಯ್ತಲ್ಲ ನಿಮಗೆ ಎಷ್ಟು Crispy Dosa ಆಗ್ಯಾವ ಅಂತ ಹೇಳಿ. ಇಲ್ಲ ನೀವು ದಪ್ಪ ದಪ್ಪಾಗಿ ಸೆಟ್ Dosa ಥರ ಸಾಫ್ಟ್ ದೋಸೆನೂ ಹಾಕೋಬೋದು, ನಡೀತದೆ.
ನೋಡಿ, ಈ ರೀತಿ ಪಿಜ್ಜಾ ಪಾಸ್ತಾ ಸಾಸ್ ಹಾಕಿ ಈ ರೀತಿ ಮಕ್ಕಳಿಗಿನೂ ಇನ್ನೂ ಹೆಲ್ದಿ, ಅಂದ್ರೆ ಸಾಸ್ ತಿಂದು ಹೆಲ್ದಿ ಅಂತಲ್ಲ, ಬೇಳೆದಿಂದ ಮಾಡಿರೋ Dosa ಇನ್ನೂ ಅಕ್ಕಿ ದೋಸೆಗಿಂತನೂ ಹೆಲ್ದಿ ಆಗಿರ್ತದೆ. ಎಷ್ಟು ಕ್ರಿಸ್ಪಿ ಆಗ್ತದೆ. ನೀವು ಒಂದು ಕಾಯಿ ಚಟ್ನಿ, ಈರುಳ್ಳಿ ಟೊಮೆಟೊ ಚಟ್ನಿ, ಅದು ಯಾವುದೋ ನಿಮಗೆ ಇಷ್ಟ ಅಂದರೆ, ಇಲ್ಲಂದ್ರೂ ಶೇಂಗಾ ಚಟ್ನಿ ಹಾಕ್ಕೊಂಡು ತಿನ್ನಿರಿ, Breakfast ರೆಡಿಯಾಗಿರ್ತದೆ. ಈ ಚೆನ್ನಾಗಿ ಬೇಳೆಯಿಂದ ಮಾಡಿರುವ Dosa Recipe ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.